ಹಾಯ್, ಇವತ್ತು ನಾನು ಬೆಂಡೆಕಾಯಿ ಪಲ್ಯ ಮಾಡತ್ತೀನಿ. ಕಟ್ ಮಾಡಿ ಇಟ್ಕೊಂಡಿರೋ ಬೆಂಡೆಕಾಯಿ, ಎಣ್ಣೆ, ಮಸಾಲೆ ಖಾರ ಅಥವಾ ಖಾರ ಉಪ್ಪು, ಶೇಂಗಾ ಪುಡಿ, ಅರ್ಶಿನ ಪುಡಿ, ಸಾಸಿವೆ, ಜೀರಿಗೆ, ಕುಟ್ಟಿಟ್ಟಿರುವ ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ, ಒಂದು ಸಣ್ಣ ಟೊಮೊಟೊ ಮತ್ತು ಕರಿಬೇವು. ಈಗ ಹೇಗೆ ಮಾಡ್ಕೊಳ್ಳೋಣ ನೋಡೋಣ ಬನ್ನಿ. ಇವಾಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಇವಾಗ ಗ್ಯಾಸ್ ಹಚ್ಕೊಳ್ಳೋಣ. ಕಡಾಯಿ ಚೆನ್ನಾಗಿ ಕಾಯಲಿ. ಇವಾಗ ಕಡಾಯಿ ಕಾದಿದೆ. ಕಟ್ ಮಾಡಿಟ್ಕೊಂಡಿರೋ ಬೆಂಡೆಕಾಯಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಬೆಂಡೆಕಾಯಿ ಹುರಿದವ. ಇವಾಗ ಒಂದು ಬೌಲಲ್ಲಿ ತೆಗೆದುಕೊಳ್ಳೋಣ. ಇದೇ ಥರ ಎಲ್ಲ ಬೆಂಡೆಕಾಯಿ ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ಳೋಣ. ಇವಾಗೆಲ್ಲ ಬೆಂಡೆಕಾಯಿ ತೆಗೆದಾಗಿದೆ. ಇವಾಗ ಒಗ್ಗರಣೆ ಹೊಡೆಯೋಣ ಬನ್ನಿ. ಇದೇ ಕಡಾಯಿಗೆ ಎರಡರಿಂದ ಅಥವಾ ನಾಲ್ಕು ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಕಾಯಿದ ನಂತರ ಸಾಸಿವೆ ಹಾಕ್ಕೊಳ್ಳೋಣ. ಇವಾಗ ಸಾಸಿವೆ ಹಾಕ್ತಾ ಇದ್ದೀನಿ. ಇವಾಗ ಸಾಸಿವೆ ಹಾಕಿದ್ದೇನೆ. ಇವಾಗ ಜೀರಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ಇವಾಗ ಕುಟ್ಟಿರೋ ಬೆಳ್ಳುಳ್ಳಿ, ಇವಾಗ ಸ್ವಲ್ಪ ಕೈಡ್ಸೋಣ. ಇವಾಗ ಟೊಮೊಟೊ ಹಾಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಟೊಮಾಟೊ ಹಾಕಿದಾಯಿತು. ಇವಾಗ ಟೊಮೊಟೊ ಬಂದಿದ್ದಾವೆ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ, ಮತ್ತೆ ಕೆಡಿಸೋಣ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಮಸಾಲೆ ಖಾರ ಅಥವಾ ಖಾರ ಉಪ್ಪು ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇವಾಗ ಹುರಿದಿರುವ ಬೆಂಡೆಕಾಯಿ ಹಾಕ್ಕೊಳ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಶೇಂಗಾ ಪುಡಿ ಹಾಕ್ಕೊಳ್ಳೋಣ. ಈ ಸ್ಪೂನ್ಲೆ ನಾಲ್ಕು ಸ್ಪೂನ್ ಶೇಂಗಾ ಪೌಡ್ರ್ ಹಾಕ್ಕೊತೀನಿ. ಒಂದು ಸ್ಪೂನ್, ಎರಡು, ಮೂರು, ನಾಲ್ಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ನೀರು ಹಾಕೊಳ್ಳೋಣ ಇದಕ್ಕೆ. ಇವಾಗ ನೀರು ಹಾಕ್ಲತ್ತೀನಿ, ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಗಟ್ಟಿ ಬೇಕಂದ್ರೆ ಸ್ವಲ್ಪ ನೀರು ಹಾಕೊಳ್ಳಿ, ಇಲ್ಲ ತಿಳಿ ಬೇಕಂದ್ರೆ, ಇಲ್ಲ ರಸ ಜಾಸ್ತಿ ಬೇಕಂದ್ರೆ ನೀರು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಹಾಗೆ ಪುಡಿ ಶೇಂಗಾ ಪುಡಿ ಜಾಸ್ತಿ ಹಚ್ಕೋಬೇಕು. ನಂಗೆ ಇಷ್ಟು ಸಾಕು, ನಾನು ಶೇಂಗಾ ಪುಡಿಗೆ ಇಷ್ಟು ನೀರು ಸಾಕಷ್ಟೆ. ಇವಾಗ ಉಳಿದಿರುವ ಕೊತ್ತಂಬರಿ ಹಾಕೋಣ.
ಇವಾಗ ಮೇಲ್ಗಡೆ ಮುಚ್ಚೋಣ. ನೋಡಿ, ಇವಾಗ ಒಂದು ಪಾತ್ರೆ ಮುಚ್ಕೊತೀನಿ. ಹಾಂ, ಇವಾಗ ಈ ಥರದೊಂದು ಪ್ಲೇಟ್ ಇದ್ರೆ ಪ್ಲೇಟ್ ಮುಚ್ಕೊಳ್ಳಿ, ಈ ಥರದಿದ್ರೆ ಈ ಥರ ಮುಚ್ಕೊಳ್ಳಿ. ಒಂದು ಐದು ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ಬನ್ನಿ, ಪಲ್ಯ ರೆಡಿಯಾಗಿದೆ ನೋಡೋಣ. ಬೇಕಂದರೆ ಉಪ್ಪು ಖಾರ ನೋಡ್ಕೋಬೋದು. ಉಪ್ಪು ಕಡಿಮೆ ಇದ್ದಿದ್ರೆ ಉಪ್ಪು ಹಾಕ್ಕೋಬೋದು, ಖಾರ ಕಡಿಮೆ ಇದ್ದರೆ ಖಾರ ಕೂಡ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಪಲ್ಯ ರೆಡಿಯಾಗಿದೆ. ನಿಮಗೆ ನಮ್ಗೆ ಗಟ್ಟಿ ಇದೆ ಅಲ್ಲ, ನಿಮ್ಗೆ ತಿಳಿಬೇಕಂದ್ರೆ ಜಾಸ್ತಿ ನೀರು ಹಚ್ಕೋಬೋದು. ಸ್ವಲ್ಪ ಶೇಂಗಾ ಪುಡಿ ಜಾಸ್ತಿ ಹಚ್ಕೊಳ್ಳಿ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಒಂದು ಬೌಲಿಗೆ ಸರ್ವ್ ಮಾಡ್ಕೊತೀನಿ. ನೋಡಿ, ಇವಾಗ ಪಲ್ಯ ರೆಡಿಯಾಗಿದೆ. ಒಂದು ಬೌಲಿಗೆ ಸರ್ವ್ ಮಾಡ್ಕೊಂಡೀನಿ. ಇದನ್ನು ಚಪಾತಿ ಜೋಡಿ ಕೂಡ ತಿನ್ಬೋದು, ಇಲ್ಲ ಜೋಳದ ರೊಟ್ಟಿ ಕೂಡ ತಿನ್ಬೋದು. Thank you ವೀಕ್ಷಕರೇ.